ನಗರ ಬದುಕು ಶ್ರೇಷ್ಠ ಎಂಬ ಭ್ರಮೆಯಿಂದ ಜನತೆ ಮುಕ್ತಗೊಳ್ಳದಿದ್ದರೆ ಮುಂದೊಂದು ದಿನ ಅಪಾಯಕ್ಕೆ ಸಿಲುಕುವುದು ಖಚಿತ. ಗ್ರಾಮೀಣ ಬದುಕಿನಲ್ಲಿ ಶ್ರೀಮಂತಿಕೆ ಇದೆ, ನೆಮ್ಮದಿ, ಸಂತೋಷವಿದೆ ಅಂತ ಸಹಜ ದೇಶಿತನವನ್ನು ಬಿಟ್ಟು ಐಷಾರಾಮಿ ಜೀವನದ ನಗರದ ಬದುಕನ್ನು ಅರಸಿ ಹೊರಟರೆ ಮುಂದೊಂದು ದಿನ ಸಂಕಷ್ಟ ಎದುರಿಸಬೇಕಾಗುತ್ತದೆ. ಸಾಕಷ್ಟು ಮಂದಿ ಆ ನಿಟ್ಟಿನಲ್ಲಿ ಎಡವಿದ್ದಾರೆ. ನಗರ ಜೀವನ ಬಲು ದುಬಾರಿ ಅನ್ನೋದು ಹೊಸದೇನಲ್ಲ. ಬೆಂಗಳೂರು ಸೇರಿದಂತೆ ಬಹುತೇಕ ನಗರದಲ್ಲಿ ಜೀವನ ಖರ್ಚು ವೆಚ್ಚಗಳು ಹೆಚ್ಚು. ಇದೀಗ ವಿಶ್ವದಲ್ಲೇ ಅತಿ ದುಬಾರಿ ನಗರ ಯಾವುದು ಅಂತ ಎಲ್ಲರಿಗೂ ಪ್ರಶ್ನೆಯಾಗಿ ಉಳಿದಿದೆ. ಅತಿ ಹೆಚ್ಚು ಸಂಪತ್ತು ಹೊಂದಿರುವ ವ್ಯಕ್ತಿಗಳ ಅತಿ ದುಬಾರಿ ನಗರ ಯಾವುದು ಅನ್ನೋದು Swiss private bank Julius Baer ನಡೆಸಿದ ಸಮೀಕ್ಷೆಯಲ್ಲಿ ಬಹಿರಂಗವಾಗಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ವಿಶೇಷ ಎಂದರೆ ಸಿಂಗಾಪುರ ಸತತ ಮೂರನೇ ಬಾರಿಗೆ ಈ ದುಬಾರಿ ನಗರ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆದುಕೊಂಡಿದೆ. ಜಾಗತಿಕವಾಗಿ ಯುದ್ಧ, ಆರ್ಥಿಕ ಸಂಕಷ್ಟ, ದ್ವಿಪಕ್ಷೀಯ ಸಮಸ್ಯೆಗಳ ನಡುವೆ ಸಿಂಗಾಪುರದಲ್ಲಿ ಸ್ಥಿರ ಸರ್ಕಾರ, ಸುರಕ್ಷತೆ, ಶಿಕ್ಷಣ, ಆರೋಗ್ಯ ಸೇರಿದಂತೆ ಎಲ್ಲ ಕ್ಷೇತ್ರದಲ್ಲೂ ಸ್ಥಿರತೆ ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇದರ ಪರಿಣಾಮ ಮೂರನೇ ಬಾರಿಗೆ ಸಿಂಗಾಪುರ ಅತಿ ಹೆಚ್ಚು ಸಂಪತ್ತು ಹೊಂದಿದ ವ್ಯಕ್ತಿಗಳ ವಿಶ್ವದ ಅತ್ಯಂತ ದುಬಾರಿ ನಗರ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ವಿಶ್ವದ ಅತ್ಯಂತ ದುಬಾರಿ ನಗರ ಅಂದರೆ ಅದು ಅತಿ ಹೆಚ್ಚು ಸಂಪತ್ತು ಹೊಂದಿದ ವ್ಯಕ್ತಿಗಳು ನೆಲೆಸಿರುವ ಹಾಗೂ ಅತಿ ಹೆಚ್ಚು ಖರ್ಚು ವೆಚ್ಚ ಮಾಡುತ್ತಿರುವ ನಗರಗಳ ಪೈಕಿ ಸಿಂಗಾಪುರ ಮೊದಲ ಸ್ಥಾನದಲ್ಲಿದೆ. ಈ ಟಾಪ್ ಇಪ್ಪತ್ತು ಪಟ್ಟಿಯಲ್ಲಿ ಭಾರತದ ಏಕೈಕ ನಗರ ಸ್ಥಾನದ ಪಡೆದಿದೆ. ಅದು ಮುಂಬೈ ಮಹಾನಗರ. ಮುಂಬೈ ಇಪ್ಪತ್ತನೇ ಸ್ಥಾನ ಪಡೆದಿದೆ. ಭಾರತದ ನಗರಗಳಿಗೆ ಹೋಲಿಸಿದರೆ ಅತಿ ದುಬಾರಿ ನಗರವಾಗಿದೆ. ಇನ್ನು ಬೆಂಗಳೂರು ಸೇರಿದಂತೆ ಇತರ ನಗರಗಳು ನಂತರದ ಸ್ಥಾನದಲ್ಲಿದೆ. ವಿಶ್ವದ ಅತಿ ದುಬಾರಿ ನಗರಗಳ ಪಟ್ಟಿ ಇಲ್ಲಿದೆ ನೋಡಿ. Singapore, ಲಂಡನ್, ಹಾಂಗ್‌ಕಾಂಗ್, Monaco, Zurich, Shanghai, Dubai, New York, Paris, Milan. ಅಮೆರಿಕದ ವಿಶ್ವದ ದೊಡ್ಡಣ್ಣ ಎಂದು ಗುರುತಿಸಿಕೊಂಡರೂ ದುಬಾರಿ ನಗರಗಳ ಪೈಕಿ ನ್ಯೂಯಾರ್ಕ್ ಎಂಟನೇ ಸ್ಥಾನ ಪಡೆದುಕೊಂಡಿದೆ. ಟಾಪ್ ಹತ್ತು ಪಟ್ಟಿಯಲ್ಲಿ ಅಮೆರಿಕದ ಏಕೈಕ ನಗರ ಸ್ಥಾನ ಪಡೆದುಕೊಂಡಿದೆ. ವಾಷಿಂಗ್ಟನ್, ಕ್ಯಾಲಿಫೋರ್ನಿಯಾ ಸೇರಿದಂತೆ ಅತ್ಯಂತ ಮುಂದುವರಿದ ಹಾಗೂ ಅತಿ ಹೆಚ್ಚು ಶ್ರೀಮಂತರನ್ನು ಹೊಂದಿದ ನಗರಗಳಿದ್ದರೂ ಸ್ಥಾನ ಪಡೆಯುವಲ್ಲಿ ವಿಫಲವಾಗಿದೆ.
ಲಂಡನ್ ನಗರ ಈ ಪಟ್ಟಿಯಲ್ಲಿ ಎರಡನೇ ಸ್ಥಾನಕ್ಕೇರಿದೆ. ಮೂರನೇ ಸ್ಥಾನದಲ್ಲಿದ್ದ ಲಂಡನ್ ಆರ್ಥಿಕತೆಯಲ್ಲಿ ಅಭಿವೃದ್ಧಿಯಾಗುತ್ತಿದೆ. ಇದರ ಪರಿಣಾಮ ಲಂಡನ್ ಅತಿ ದುಬಾರಿ ನಗರ ಪಟ್ಟಿಯಲ್ಲಿ ಎರಡನೇ ಸ್ಥಾನ ಪಡೆದಿದೆ. ಆದರೆ ಎರಡನೇ ಸ್ಥಾನದಲ್ಲಿದ್ದ ಹಾಂಗ್‌ಕಾಂಗ್ ಮೂರನೇ ಸ್ಥಾನಕ್ಕೆ ಕುಸಿದಿದೆ. ಹಾಂಗ್‌ಕಾಂಗ್ ಕೆಳೆ ಕಳೆದ ಕೆಲ ವರ್ಷಗಳಲ್ಲಿ ಹಾಂಗ್‌ಕಾಂಗ್ನಲ್ಲಿ ಎದುರಾದ ಆರ್ಥಿಕ ಸಂಕಷ್ಟ ಎದುರಿಸಿತ್ತು. ಪ್ರಮುಖವಾಗಿ ಕೋವಿಡ್ ಹಲವು ಅಲೆಗಳು ಅಪ್ಪಳಿಸಿ ಆರ್ಥಿಕತೆಯ ಮೇಲೆ ಹೊಡೆತ ನೀಡಿತ್ತು. ವಿಶ್ವದ ಅತಿ ದುಬಾರಿ ನಗರ ಪಟ್ಟಿಯಲ್ಲಿ ಬ್ಯಾಂಕಾಕ್ ಹಾಗೂ ಟೋಕಿಯೋ ನಗರ ಬಡ್ತಿ ಪಡೆದಿದೆ. ಎರಡು ನಗರಗಳು ಬರೋಬ್ಬರಿ ಆರು ಸ್ಥಾನ ಬಡ್ತಿ ಪಡೆದು ಈ ವರ್ಷ ಹನ್ನೊಂದು ಹಾಗೂ ಹದಿನೇಳನೇ ಸ್ಥಾನ ಪಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೂ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.